ಒಂದು ವರ್ಷಗಳ ಕಾಲ ನಿಂಬೆಹಣ್ಣನ್ನು ಉಪ್ಪಿನ ನೀರಿನಲ್ಲಿ ಇಡಬೇಕು ಅಂದರೆ ಮಾವಿನ ಮಿಡಿ ರೀತಿಯಲ್ಲಿಯೇ ಈ ನಿಂಬೆಹಣ್ಣನ್ನು ಕೂಡ ಅದೇ ರೀತಿಯಲ್ಲೇ ಇಡಬೇಕು ಅಂದರೆ ನೀವು ಈ ಪ್ರೊಸೀಜರನ್ನು ಮಾಡಬೇಕು. ಒಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರು ನೀರನ್ನು ಕುದಿಸಲಿಕ್ಕೆ ಇಡಬೇಕು. ಆ ಅರ್ಧ ಲೀಟ್ರು ನೀರಿಗೆ ನೀವು ಅದೇ ಕಪ್ಪಲ್ಲಿ ಅರ್ಧ ಕಪ್ ಉಪ್ಪನ್ನು ಹುರ್ಕೊಬೇಕು, ಚೆನ್ನಾಗಿ ಹುರ್ಕೊಬೇಕು. ಉಪ್ಪು ಆರಿರೋದು ಗೊತ್ತಾಗತ್ತೆ. ಚೆನ್ನಾಗಿ ಹುರಿದ ನಂತರ ಈ ಕಡೆ ಕಾಯಲಿಕ್ಕೆ ಇಟ್ಟಿರುವಂಥ ನೀರು ಇದು ಕಾದ ನಂತರ ಆ ಹುರಿದಿರುವಂಥ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಆ ಉಪ್ಪು ಎಲ್ಲದು ಕರಗಬೇಕು, ಚೆನ್ನಾಗಿ ಕುದಿಬೇಕು. ಯಾಕೆಂದರೆ ಒಂದು ವರ್ಷಗಳ ಕಾಲ ಇಡಬೇಕಂದ್ರೆ ಇದು ಚೆನ್ನಾಗಿ ಕುದಿಸಿ ಇರಬೇಕು, ಹಸಿ ಅಂಶ ಇರಬಾರ್ದು. ಈ ಚೆನ್ನಾಗಿ ಕುದಿದ ನಂತರ ಇದನ್ನು ಆಫ್ ಮಾಡಿ ಹಾಗೆ ತಣ್ಣಗೆ ಮಾಡಿ ಒಂದು ಅವರ್ ಅಥವಾ ಅರ್ಧ ಗಂಟೆ ಒಟ್ಟು ತಣ್ಣಗೆ ಇರಬೇಕದು. ತಣ್ಣಗಾದ ಮೇಲೆ ನಿಂಬೆಹಣ್ಣನ್ನು ತೊಳೆದಿಟ್ಕೊಂಡು ಒರೆಸಿ ಈ ನೀರಿಗೆ ಹಾಕಿಡಬೇಕು. ಯಾವುದೇ ನೀರಿನ ಅಂಶ ನಿಂಬೆಹಣ್ಣಿನಲ್ಲಿ ಇರಬಾರ್ದು. ಇದು ಹೆಚ್ಚು ಕಡಿಮೆ 6ರಿಂದ 7 ತಿಂಗಳಾಗಿದೆ ಮಾಡಿಟ್ಟು ನೋಡಿ, ಏನೂ ಆಗಲಿಲ್ಲ. ಈ ರೀತಿಯಾಗಿ ಬರುತ್ತೆ. ನೀವು ಯಾವ ಡಬ್ಬಲ್ಲಿ ಬೇಕಾದರೂ ಹಾಕಿಡ್ಬೋದು. ನಿಮಗೆ ಬೇಕಾದವಾಗ ಉಪ್ಪಿನಕಾಯಿಯನ್ನು ಹಾಕೊಬೋದು. ಚೆನ್ನಾಗಿ ನೆಂದಿರತ್ತೆ. ಜೊತೆಗೆ ಉಪ್ಪಿನಕಾಯಿ ರಸ ಬೇಕಂದರೂ ಇದೇ ನೀರನ್ನು ಉಪಯೋಗಿಸ್ಕೋಬಹುದು. ಇದು ನೆನೆಯೋದಕ್ಕೆ 1ರಿಂದ 1.5 ತಿಂಗಳು ಬೇಕು. ಆ ನಂತರದಲ್ಲಿ ಇದು ಉಪ್ಪಿನಕಾಯಿ ಹಾಕಲಿಕ್ಕೆ ಬರುತ್ತೆ. ಚೆನ್ನಾಗಿ ನೆಂದಿರುತ್ತೆ ಇದು. ಕಟ್ ಮಾಡಿ ನೋಡಿದರೆ ಪೂರ್ತಿಯಾಗಿ ಒಳಗಡೆ ನೆಂದಿರತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಹಾಳಾಗಿರುವಂಥ ನಿಂಬೆಹಣ್ಣನ್ನು ಹಾಕಬಾರ್ದು. ಚೆನ್ನಾಗಿ ಇರುವಂಥ ನಿಂಬೆಹಣ್ಣನ್ನು ತೊಳೆದು ಒರೆಸಿ ಹಾಕಿಟ್ಟರೆ 1ರಿಂದ 1.5 ವರ್ಷಗಳ ಕಾಲ ನೀವು ನಿಂಬೆಹಣ್ಣನ್ನು ಹೀಗೆ ಹಾಕಿಡಬಹುದು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.